ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ಬೆಳವಣಿಗೆಗಳು ಆಗುತ್ತಾ ಇದ್ದಾವೆ. ಕೈ ಸರ್ಕಾರ ಈಗ ನಡುಗುತ್ತಿದೆ, ಕೈಯಲ್ಲಿ ಕಂಪನ ಸೃಷ್ಟಿಯಾಗಿದೆ. ಒಂದು ಕಡೆಯಿಂದ Dk Shivakumar ಅವರು ತಮ್ಮದೇ ಆದ ರೀತಿಯಲ್ಲಿ ಒಂದು ಬಲೆಯನ್ನು ಹೆಣಿತಾ ಇದ್ದರೆ, ಮತ್ತೊಂದು ಕಡೆ Siddaramaih ಅವರು ಕೂಡ ಸೈಲೆಂಟಾಗಿ ಕೂತಿಲ್ಲ, ಅವರು ಕೂಡ ಮೀಟಿಂಗ್ಗಳ ಮೇಲೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಈ ನಡುವೆ ಹೈಕಮಾಂಡ್ ಈಗ ಜೈರಾಮ್ ರಮೇಶ್ ಅವರನ್ನ ಕರ್ನಾಟಕಕ್ಕೆ ಕಳುಹಿಸಿಕೊಡ್ತಾ ಇದೆ. ಖರ್ಗೆ ಅವರು ಈಗಾಗಲೇ ಬೆಂಗಳೂರಿಗೆ ಬಂದಾಗಿದೆ. ಒಟ್ಟಾರೆಯಾಗಿ ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ 20ರವರೆಗೂ ಕೂಡ ಯಾವ ಕ್ರಾಂತಿಯೂ ಆಗಿರಲಿಲ್ಲ. 21ನೇ ತಾರೀಕು ರಾಜ್ಯದಲ್ಲಿ ಮಹಾಕ್ರಾಂತಿಯೇ ಸೃಷ್ಟಿಯಾಗಿದೆ. ಅದರಲ್ಲೂ ಕೂಡ ಗೆಳೆಯರೆ, ಈಗ ಮತ್ತೊಮ್ಮೆ ರೆಸಾರ್ಟ್ ರಾಜಕೀಯ ಶುರುವಾಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಅದರಲ್ಲೂ ಈಗ ರೆಸಾರ್ಟ್ ಬುಕ್ ಆಗಿದೆ. ಆ ನಂತರದಲ್ಲಿ ಒಂದು ಪ್ರತಿಷ್ಠಿತ ಹೋಟೆಲ್ನಲ್ಲೂ ಕೂಡ ರೂಮ್ಗಳು ಬುಕ್ ಆಗಿದೆ. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರೋದೇನು, ಯಾವ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಲಾಗಿದೆ ಮತ್ತು ಯಾರು ಮಾಡಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿ ಜೊತೆಗೆ ಆಪರೇಷನನ್ನು Dk Suresh ಅವರು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಮತ್ತು Dk Shivakumar ಅವರು ಏನನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯದಲ್ಲಿ ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ ಅಂತ ಈ ಹಿಂದೆಯಿಂದಲೂ ಕೂಡ ಹಲವು ವರದಿಗಳು ಬಂದವು, ಹಲವು ರಿಪೋರ್ಟ್ಗಳು ಬಂದವು. ನಾವು ಕೂಡ ಈ ರಿಪೋರ್ಟನ್ನು ಇಟ್ಟಿದ್ವಿ. ಆದರೆ 20ನೇ ತಾರೀಕು ಆಗುವವರೆಗೂ ಯಾವ ಕ್ರಾಂತಿ ಅಂತಹದ್ದು ಏನೂ ಕೂಡ ಕಾಣಲಿಲ್ಲ. ಆದರೆ ಯಾವಾಗ Dk Shivakumar ಅವರು ಮತ್ತು Siddaramaih ಅವರು ದೆಹಲಿಗೆ ಹೋಗಿ ಬಂದರು, ದೆಹಲಿಯಲ್ಲಿ Siddaramaih ಅವರ ಕೈ ಮೇಲಾಗಿ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ನಿಂದ ಒಪ್ಪಿಗೆ ಸಿಕ್ತು. ಆಗ Dk Shivakumar ಅವರು ಸಿಡಿದೆದ್ರು, ಅಕ್ಷರಶಃ ಸಿಡಿದೆದ್ರು Dk Shivakumar ಅವರು. ಆಗ ತಮ್ಮ ಪ್ಲಾನ್ ಬಿ ಆಲ್ರೆಡಿ ಏನೆಲ್ಲ ಅವರು ಪ್ಲಾನ್ ಮಾಡ್ಕೊಂಡಿದ್ರಲ್ಲ, ಅದೇ ರೀತಿಯಾಗಿ ಅದನ್ನು ಅವರು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಅದರ ರಿಸಲ್ಟ್ ಇಲ್ಲಿದೆ ಗೆಳೆಯರೆ. Dk Shivakumar ಅವರು ಒಟ್ಟು 70 ಶಾಸಕರನ್ನ ತಮ್ಮತ್ತ ಸೆಳೆಯೋದಕ್ಕೆ ಈಗ ಮುಂದಾಗಿದ್ದಾರೆ. ಇಷ್ಟು ದಿನ Dk Shivakumar ಅವರಿಗೆ ಏನು ಹೇಳ್ತಾ ಇದ್ರು, Dk Shivakumar ಒಬ್ಬರು ಸಂಘಟನಾ ಚತುರ, ಪಕ್ಷನಿಷ್ಠರಾಗಿದ್ದಾರೆ, ಪಕ್ಷ ಯಾವುದೇ ರೀತಿಯಾಗಿ ತೊಂದರೆ ಬಂದಾಗಲೂ ಕೂಡ ಅದನ್ನು ಟ್ರಬಲ್ ಶೂಟರ್ ರೀತಿಯಲ್ಲಿ ನಿಂತು ಆ ಎಲ್ಲ ಟ್ರಬಲ್ಗಳನ್ನು ಶೂಟ್ ಮಾಡ್ತಾರೆ. ಆನಂತರ ಅವರಿಗೆ ಸಾಕಷ್ಟು ಹಣ ಬಲ ಇದೆ ಅಂತ ಹೇಳ್ತಾ ಇದ್ರು. ಆದರೆ ಶಾಸಕರ ಬಲ ಇದೆ ಅಂತ ಯಾರೂ ಕೂಡ ಹೇಳ್ತಾ ಇರಲಿಲ್ಲ. ಈಗ Dk Shivakumar ಅವರು ನನಗೂ ಕೂಡ ಶಾಸಕರ ಬಲ ಇದೆ ಅಂತ ನಿರೂಪಿಸೋದಕ್ಕೆ ಈಗ ಮುಂದಾಗಿದ್ದಾರೆ. ಸ್ವತಃ Dk Suresh ಅವರ ಕಡೆಯಿಂದ MLAಗಳಿಗೆ ಕಾಲ್ ಹೋಗ್ತಾ ಇದೆ. ಯಾವ ರೀತಿಯಾಗಿರುವಂತಹ ಕಾಲ್ ಅನ್ನೋದು ಕೂಡ ಈಗ ಗೊತ್ತಾಗಿದೆ, ಅದು ಕೂಡ ಬಹಿರಂಗ ಆಗಿದೆ. ಏನು ಅಂದರೆ, Siddaramaih ಅವರು ಈ ಅವಧಿಗೆ ಕೊನೆಯಾಗಿರ್ತಾರೆ. Siddaramaih ಅವರು ಮುಂದೆ ರಾಜಕೀಯ ನಿವೃತ್ತಿಯನ್ನು ತಗೊಳ್ತಾರೆ. ಅವರು ಚುನಾವಣಾ ರಾಜಕೀಯದಲ್ಲಿ ಇರೋದಿಲ್ಲ, ಪಕ್ಷವೂ ಅವರಿಗೆ ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಈಗ ಔಟ್ ಗೋಯಿಂಗ್ ಆಗಿರುವಂತಹ Siddaramaih ಅವರಿಗೆ ನೀವು ಬೆಂಬಲ ಕೊಡ್ತೀರೋ ಅಥವಾ ಇನ್ಕಮಿಂಗ್ ಆಗಿರುವಂತಹ ನಮಗೆ ಬೆಂಬಲವನ್ನು ಕೊಡ್ತೀರೋ? Dk Shivakumar ಅವರು ಕನಿಷ್ಠ ಅಂದರೂ 10ರಿಂದ 15 ವರ್ಷ ರಾಜಕೀಯದಲ್ಲಿರ್ತಾರೆ, ಪಕ್ಷದಲ್ಲಿ ಮುಂಚೂಣಿ ನಾಯಕರಾಗಿ ಗುರುತಿಸಿಕೊಂಡಿರ್ತಾರೆ. ನಿಮ್ಮ ಭವಿಷ್ಯವೂ ಕೂಡ ಈಗ ಬಹಳ ಇಂಪಾರ್ಟೆಂಟ್. ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳೋದಕ್ಕೆ ನೀವು Dk Shivakumar ಅವರ ಜೊತೆ ಕೈ ಜೋಡಿಸಿ ಅಂತ ಕನಿಷ್ಠ ಪಕ್ಷ ಒಂದು 40 ಜನ ಶಾಸಕರಿಗೆ ಈಗ ಕರೆ ಹೋಗಿದೆ. ಅವರಿಗಾಗಿಯೇ ಈಗ ರೆಸಾರ್ಟ್ಗಳು ಕೂಡ ಬುಕ್ ಆಗಿವೆ. ಆನಂತರ ಗೆಳೆಯರೇ, ಒಂದು ಪ್ರತಿಷ್ಠಿತ ಹೋಟೆಲ್ ಆಗಿರುವಂತಹ ತಾಜ್ನಲ್ಲಿ ಈಗ ರೆಸಾರ್ಟ್ ಬುಕ್ ಆಗಿದೆ. ಗೆಳೆಯರೇ, ನಿಮಗೆ ನೆನಪಿರಬಹುದು, ತಾಜ್ ಹೋಟೆಲ್ ರಾಜ್ಯ ರಾಜಕಾರಣದಲ್ಲಿ ಎಷ್ಟರ ಮಟ್ಟಿಗೆ ತನ್ನ ಗಂಭೀರ ಪಾತ್ರವನ್ನು ವಹಿಸಿದೆ ಅಂತ. ಈ ಹಿಂದೆ ಮೈತ್ರಿ ಸರ್ಕಾರ ಬೀಳಿಸುವಾಗ ಅಲ್ಲಿ ಆ ಒಂದು ಶಾಸಕರನ್ನ ಎಲ್ಲರನ್ನೂ ಕೂಡ ಇದೇ ತಾಜ್ ಹೋಟೆಲ್ನಲ್ಲಿ ಮತ್ತು ರಮಾಡಾ ರೆಸಾರ್ಟ್ನಲ್ಲಿ ಅವರನ್ನು ಇರಿಸಲಾಗಿತ್ತು. ಈಗಲೂ ಕೂಡ ಅಂತಹದ್ದೇ ಸಿಚುವೇಶನ್ ಕ್ರಿಯೇಟ್ ಆಗ್ತಾ ಇದೆ ಗೆಳೆಯರೆ. ಒಂದು ರೆಸಾರ್ಟ್ ಬುಕ್ ಆಗಿದೆ. ಯಾವ ರೆಸಾರ್ಟ್ ಅಂತ ಈಗ ಬಹಿರಂಗ ಆಗಿಲ್ಲ, ಅದು ಕೂಡ ಇವತ್ತು ಸಂಜೆ ಒಳಗಡೆ ಬಹಿರಂಗ ಆಗಬಹುದು. ಕನಕಪುರದ ಬಳಿ ರೆಸಾರ್ಟ್ ಬುಕ್ ಆಗಿದೆ ಅಂತೆ. ಆನಂತರ ತಾಜ್ ಹೋಟೆಲ್ನಲ್ಲಿ ಒಟ್ಟು 50 ರೂಮ್ಗಳನ್ನು ಬುಕ್ ಮಾಡಲಾಗಿದೆ. ಸೊ ಇದು ಕೂಡ ಪ್ರಭಾವಿ ನಾಯಕರಿಂದ ಬುಕ್ ಆಗಿದೆ ಅಂತ ತಾಜ್ ಹೋಟೆಲ್ ಹೇಳ್ತಾ ಇದೆ. ಆನಂತರದಲ್ಲಿ ಯಾರು ಹೇಳಿದ್ದು ಏನು ಅಥವಾ ಯಾರು ಬುಕ್ ಮಾಡಿದ್ದು ಅಂತ ಅವರಿಗೆ ಹೇಳೋದಕ್ಕೆ ಬರೋದಿಲ್ಲ, ಪ್ರೈವಸಿ ಪಾಲಿಸಿ ಹೋಟೆಲ್ನದ್ದಾಗಿರುತ್ತೆ. ಆದರೆ ಪ್ರಭಾವಿ ರಾಜಕಾರಣಿಯಿಂದ 50 ರೂಮ್ಗಳ ಬುಕ್ ಆಗಿದೆ. ಇನ್ನು ರೆಸಾರ್ಟ್ಗಳು ಕೂಡ ಬುಕ್ ಆಗಿದೆ, ಅದು ಕೂಡ ಕನಕಪುರದಲ್ಲಿಯೇ, ಕನಕಪುರದ ಬಳಿಯೇ. ಅಂದಾಗ ಇಲ್ಲಿ ಏನಾಗ್ತಾ ಇರೋದು ಅಂದರೆ Dk Shivakumar ಅವರು ಆಪರೇಷನ್ ಮಾಡೋದಕ್ಕೆ ಈಗ ಎಲ್ಲವನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. Dk Shivakumar ಅವರ ಲೆಕ್ಕಾಚಾರ ಏನು ಹಾಗಾದರೆ? ಈಗ Dk Shivakumar ಅವರಿಗೆ ಇರುವಂತಹ ಶಾಸಕರ ಬೆಂಬಲ ಎಷ್ಟು ಅಂತ ನೋಡೋದಾದರೆ ಗೆಳೆಯರೆ, Dk Shivakumar ಅವರ ಪರವಾಗಿ ಒಂದು 20 ಜನ ಶಾಸಕರಿದ್ದಾರೆ. ಅಂದರೆ Dk Shivakumar ಅವರೇ ಮುಖ್ಯಮಂತ್ರಿ ಆಗಬೇಕು, Dk Shivakumar ಅವರೇ ನಮ್ಮ ನಾಯಕರು ಅಂತ ಒಪ್ಪಿಕೊಳ್ಳುವಂತಹ 20 ಶಾಸಕರಿದ್ದಾರೆ. ಇನ್ನ ಒಂದು 20 ಜನ ಶಾಸಕರು ಯಾರಾದರೂ ಓಕೆ, ನಮ್ಮ ಭವಿಷ್ಯ ನಮಗೆ ಸಾಕು, ನಮ್ಮ ಭವಿಷ್ಯವೇ ಸೇಫ್ ಅನ್ನುವಂತಹ ಒಂದು 20 ಜನ ಶಾಸಕರಿದ್ದಾರೆ. ಒಟ್ಟಾರೆಯಾಗಿ 40 ಜನ ಶಾಸಕರಾಯಿತು. ಇನ್ನು 30 ಜನ ಶಾಸಕರನ್ನ ತಮ್ಮ ಭವಿಷ್ಯದ ದೃಷ್ಟಿಯಿಂದ ಸೆಳೆಯೋದಕ್ಕೆ Dk Suresh ಅವರು ಈಗ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅವರಿಗಾಗಿಯೇ ರೆಸಾರ್ಟ್ಗಳು ಎಲ್ಲವೂ ಕೂಡ ಬುಕ್ ಆಗಿದೆ. ಇದರ ನಡುವೆ ಮತ್ತೊಂದು ಬೆಳವಣಿಗೆ ಆಗಿದೆ. ಏನು ಬೆಳವಣಿಗೆ ಅಂದರೆ, Dk Shivakumar ಅವರು ಆಡಿರುವಂತಹ ವ್ಯಂಗ್ಯವಾದಂತಹ ಮಾತುಗಳು. Dk Shivakumar ಅವರು CM Siddaramaiah ಅವರು ಹೇಳಿದಂತಹ ನಾನೇ ಬಜೆಟ್ ಮಂಡಿಸ್ತೀನಿ, ನಾನೇ 5 ವರ್ಷ CM ಆಗಿರ್ತೀನಿ ಅಂತ ಹೇಳಿದ್ದಂತಹ ಮಾತಿನ ರಿಯಾಕ್ಷನ್ಗೆ Dk Shivakumar ಅವರು ಹೌದು ಆಗಲಿ ಬಿಡಿ, ನಾನು ಅವರಿಗೆ ಆಲ್ the best ಹೇಳ್ತೀನಿ, ಎಲ್ಲ 140 ಶಾಸಕರು ನನ್ನವರೇ, ಅವರಾದರೆ ಅವರಾಗಲಿ ಬಿಡಿ ಅನ್ನುವಂತಹ ವ್ಯಂಗ್ಯವಾದಂತಹ ಮಾತನ್ನು Dk Shivakumar ಅವರು ಆಡಿದ್ದಾರೆ. ಆ ನಂತರ ಈಗ ಅವರ ಎಲ್ಲ ಪ್ರೋಗ್ರಾಮ್ಗಳು ಕೂಡ ಕ್ಯಾನ್ಸಲ್ ಆಗಿದೆ ಗೆಳೆಯರೆ. Dk Shivakumar ಅವರ ಆ ಒಂದು ಟೈಮ್ ಪ್ಲಾನ್ನಲ್ಲಿ ಇದ್ದಂತಹ ಹಲವು ಪ್ರೋಗ್ರಾಮ್ಗಳು ಎಲ್ಲವನ್ನೂ ಕೂಡ ಅವರು ಕ್ಯಾನ್ಸಲ್ ಮಾಡಿದ್ದಾರೆ. ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಆಗ್ತಾ ಇದೆ. Dk Shivakumar ಅವರನ್ನ ಹತ್ತತ್ತು ಜನ ಶಾಸಕರು, ಅಂದರೆ Dk Shivakumar ಅವರು ಹತ್ತತ್ತು ಜನ ಶಾಸಕರನ್ನ ದೆಹಲಿಗೆ ಕಳುಹಿಸುವಂತಹ ಪ್ರಯತ್ನ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ರಾಜ್ಯದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇರಬೇಕಾದ್ರೆ ಸ್ವತಃ ಈಗ Mallikarjun Kharge ಅವರು ಬಂದಿದ್ದಾರೆ. ಆನಂತರ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲಿನ ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಜೈರಾಮ್ ರಮೇಶ್ ಅವರನ್ನ ಕರೆಸಿದ್ದಾರೆ. ಜೈರಾಮ್ ರಮೇಶ್ ಅವರು ಯಾಕೆ ಅಂತ ಹೇಳ್ತೀನಿ ಗೆಳೆಯರೆ. ಈಗ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದರೆ ಅವರು ಯಾರ ಪರವಾಗಿ ಬ್ಯಾಟ್ ಬೀಸ್ತಾರೆ? Siddaramaih ಪರವಾಗಿ ಬ್ಯಾಟ್ ಬೀಸ್ತಾರೆ. ಇನ್ನು KC Venugopal ಅವರು ಬಂದರೆ ಅವ್ರು ಯಾರ ಪರವಾಗಿ ಬ್ಯಾಟ್ ಬೀಸ್ತಾರೆ? Dk Shivakumar ಅವರ ಪರವಾಗಿ ಬ್ಯಾಟ್ ಬೀಸ್ತಾರೆ. ಹಾಗಾಗಿ ತಟಸ್ಥ ಆಗಿರುವಂತಹ ಮತ್ತು ಸೀನಿಯರ್ ಲೀಡರ್ ಆಗಿರುವಂತಹ ಜೈರಾಮ್ ರಮೇಶ್ ಅವರನ್ನು ಈಗ ರಾಜ್ಯಕ್ಕೆ ಕಳುಹಿಸಲಾಗ್ತಾ ಇದೆ. ಖರ್ಗೆ ಅವರು ಈಗಾಗಲೇ ಬೆಂಗಳೂರಿಗೆ ಬಂದಿದ್ದಾರೆ. Dk Shivakumar ಅವರ ಮತ್ತು Dk Suresh ಅವರಿಗೆ ಖರ್ಗೆ ಅವರಿಂದ ನೇರವಾಗಿ ಕಾಲ್ ಹೋಗಿದೆ, ಇಮಿಡಿಯೇಟ್ ಆಗಿ ಬಂದು ಭೇಟಿ ಮಾಡಿ ಅಂತ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಕ್ಷಿಪ್ರ ರಾಜಕೀಯ ಕ್ರಾಂತಿಗಳು, ರಾಜಕೀಯ ಬೆಳವಣಿಗೆಗಳು ಇವೆಲ್ಲವೂ ಕೂಡ ಆಗ್ತಾ ಇದ್ದಾವೆ. ಈ ನಡುವೆ Dk Shivakumar ಅವರು ನಂಬರ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಅರಿತುಕೊಂಡಿದ್ದಾರೆ. ಹಾಗಾಗಿಯೇ Dk Shivakumar ಅವರು ಇದ್ದಕ್ಕಿದ್ದ ಹಾಗೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ತಾರೆ. ಗೆಳೆಯರೆ, ಪರಪ್ಪನ ಅಗ್ರಹಾರ ಜೈಲಿಗೆ Dk Shivakumar ಅವರು ಯಾಕೆ ಹೋಗ್ತಾರೆ ಅಂದರೆ ಅಲ್ಲಿ ಆಲ್ರೆಡಿ ಇಬ್ಬರು ಶಾಸಕರಿದ್ದಾರೆ. ವಿನಯ್ ಕುಲಕರ್ಣಿ ಮತ್ತು ವೀರೇಂದ್ರ ಪಪ್ಪಿ ಇಬ್ಬರು ಅರೆಸ್ಟ್ ಆಗಿರುವಂತಹ ಶಾಸಕರಿದ್ದಾರೆ. ಅವರನ್ನು ಕೂಡ ಭೇಟಿ ಮಾಡ್ತಾರೆ. ಅವರನ್ನು ಕೂಡ ಭೇಟಿ ಮಾಡಿ ಅವರ ಬೆಂಬಲವನ್ನು ಕೂಡ ತೆಗೆದುಕೊಳ್ಳೋದಕ್ಕೆ Dk Shivakumar ಅವರು ಮುಂದಾಗಿದ್ದಾರೆ. ಏಕಾಏಕಿ Dk Shivakumar ಅವರು ಜೈಲಿಗೆ ಹೋಗಿ ಅವರನ್ನ ಭೇಟಿಯಾಗುವಂತಹ ಆ ಒಂದು ತುರ್ತು ಪರಿಸ್ಥಿತಿ ಏನಿತ್ತು ಇವತ್ತು? ಸೊ ಆ ರೀತಿಯಾಗಿ ನೋಡೋದಾದರೆ ಒಟ್ಟಾರೆಯಾಗಿ Dk Shivakumar ಅವರು ಈಗ ಪಣ ತೊಟ್ಟು ಬಿಟ್ಟಿದ್ದಾರೆ. ಆದರೆ ಮುಖ್ಯಮಂತ್ರಿ ಆಗಬೇಕು ಅಂತ. ಒಟ್ಟು Dk Shivakumar ಅವರ ಸದ್ಯದ ಶಾಸಕರ ಬಲ 50 ಇದೆ ಗೆಳೆಯರೆ. 20 ಜನ ಓಕೆ ಅಂದಿದ್ದಾರಂತೆ Dk Suresh ಅವರ ಮಾತಿಗೆ. ಸೊ 50 ಜನ ಶಾಸಕರ ಬಲ ಇದೆ. ಇನ್ನು 20 ಜನ ಶಾಸಕರ ಬಲವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಒಂದು ವೇಳೆ ಅಧಿಕಾರ ಸಿಗಲಿಲ್ಲ ಅಂದರೆ ಈ 70 ಜನ ಶಾಸಕರ ಜೊತೆ Dk Shivakumar ಅವರು ಪಕ್ಷಕ್ಕೆ ರಾಜೀನಾಮೆ ಕೊಡೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಅಂತ ಈಗ ಹೇಳಲಾಗ್ತಾ ಇದೆ. ದೊಡ್ಡ ಮೆಸೇಜ್ ಕೂಡ ಕೊಡಲಾಗ್ತಾ ಇದೆ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ರಾಜಕೀಯ ಕ್ಷಿಪ್ರ ಕ್ರಾಂತಿಗಳಾಗ್ತಾ ಇದ್ದಾವೆ. ಈ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.